ಅದು ಸುಕನ್ಯೆಯ ಕಥೆ. ಸತಿ ಸುಕನ್ಯಾ ಅಂತ ಹಿಂದೆಲ್ಲ ಸಿಕ್ಕಾಪಟ್ಟೆ ಫೇಮಸ್ ಆಗಿ ಸಿನಿಮಾಗಳೆಲ್ಲ ಬರ್ತಾ ಇತ್ತು. ಅಲ್ಲಿ ಅದನ್ನ ಬಳಸ್ಕೊಳ್ತಾ ಇದ್ದಿದ್ ರೀತಿ ಬೇರೆ. ಸತಿ ಸುಕನ್ಯೆ ಸಿನಿಮಾದಲ್ಲಿ ಅಲ್ಲಿ ಕೊಡ್ತಾ ಇದ್ದಿದ್ದಂತ ಸಂದೇಶ ಬೇರೆ, ಇಲ್ಲಿ ನಮ್ಮ ಋಗ್ವೇದ ಕೊಡೋ ಅಂತ ಸಂದೇಶ ಬೇರೆ. ಅಲ್ಲಿ ಕೊಡೋದು ಗಂಡ ಏನೇ ಆಗಿದ್ರು ಅವಳು ಸತೀ ಶಿರೋಮಣಿಯಾಗಿ ಅವನಿಗೆ ಉಭ ಶುಭ ಅಂತ ಹೇಳ್ದೇನೆ ಎದುರಾಡ್ದೇನೆ ಬದುಕನ್ನು ನಡೆಸ್ಬೇಕು ಅನ್ನೋ ತರದಲ್ಲಿ ಪತಿವ್ರತೆಯರಿಗೆ ಅವಳು ಮಾದರಿ ಅನ್ನೋ ಹಾಗೆಲ್ಲ ಅಲ್ಲಿ ಪಿಕ್ಚರೈಸ್ ಮಾಡೋದು. ಇಲ್ಲಿ ಅವಳು ಹಾಗೆ ನಡ್ಕೋತಾಳಾದ್ರೂ ಸಂದರ್ಭ ಏನು ಅನ್ನೋದನ್ನ ನಾವು ಮುಖ್ಯವಾಗಿ ನೋಡ್ಬೇಕಾಗತ್ತೆ. ಈ ಸತಿ ಸುಕನ್ಯಾ ಇವಳ ಇದು ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ಸುಕನ್ಯಾ ಅನ್ನೋದಕ್ಕಿಂತ ಇವಳನ್ನ ಚ್ಯವನ ಋಷಿಗಳ ಮಡದಿ ಇವಳು, ಹೆಂಡತಿ ಇವಳು. ಚ್ಯವನರಿಗೆ ಮುಪ್ಪನ್ನ ಕಳೆದು ಯೌವನವನ್ನ ಕೊಟ್ಟಿದ್ದು ಅಶ್ವಿನಿ ದೇವತೆಗಳು ಅಥವಾ ಅಶ್ವಿನಿ ಕುಮಾರರು. ಅವರ ಪ್ರಶಂಸೆಯನ್ನ ಮಾಡುವಂತಹ ಸಂದರ್ಭದಲ್ಲಿ ಅಶ್ವಿನಿ ಕುಮಾರರು ಯಾರ್ಯಾರಿಗೆ ಏನೇನೆಲ್ಲ ಸಹಾಯ ಮಾಡಿದ್ರು ಅಂತ ನಿನ್ನೆ ವಿಶ್ವರಾಳ ಕತೆ ಹೇಳಿದೆ. ಇನ್ನೂ ಬೇರೆ ಬೇರೆ ಬೇಕಾದಷ್ಟು ಅಶ್ವಿನಿ ಕುಮಾರರಿಗೆ ಸಂಬಂಧಿಸಿದಂತ ರುಕ್ಕುಗಳು ಬರುತ್ತೆ. ಯಾರ್ಯಾರಿಗೆ ಯಾವ್ಯಾವ ರೀತಿ ಅವರು ಆರೋಗ್ಯದ ಸಮಸ್ಯೆಯನ್ನ ಸರಿ ಮಾಡಿದ್ರು, ಯಾರ್ಯಾರು ಯಾವ್ಯಾವ ತರದಲ್ಲಿ ಸಹಾಯ ಮಾಡಿದ್ರು, ಇದೆಲ್ಲ ರುಕ್ಕುಗಳನ್ನ ಬೇಕಾದಷ್ಟು ಅವರು ಪಟ್ಟಿ ಮಾಡ್ತಾ ಹೋಗ್ತಾರೆ. ಈ ಸಂದರ್ಭದಲ್ಲಿ ಬರೋದನ್ನೇ ಚ್ಯವನ ಮಹರ್ಷಿಗಳಿಗೆ ಮುಪ್ಪನ್ನ ಕಳೆದಂತಹ ಅಶ್ವಿನಿ ದೇವತೆಗಳ ಸ್ತುತಿ ರೂಪವಾದಂತಹ ರುಕ್ಕುಗಳು ಇವೆಲ್ಲ, ಸೂಕ್ತಗಳು. ಅದರಲ್ಲಿ ಸುಕನ್ಯೆಯದೇ ಮುಖ್ಯವಾದಂತಹ ಪಾತ್ರ. ಸುಕನ್ಯೆಯ ಒಂದು ವ್ಯಕ್ತಿತ್ವ, ಅವಳ ಗಟ್ಟಿತನ, ಅವಳ ಒಂದು ಸಾಧುವೃತ್ತ, ಸಾಧುವೃತ್ತ ಅಂದ್ರೆ ಸನ್ನಡತೆ, ಇದೇನೆ ಮುಖ್ಯವಾಗಿ ಅಲ್ಲಿ ಕಾಣುವಂಥದ್ದು. ಮತ್ತೆ ಬಹುಜನರ ಹಿತಕ್ಕಾಗಿ ತನ್ನ ಸ್ವಂತದ ಹಿತವನ್ನ ಅಷ್ಟಾಗಿ ಲೆಕ್ಕಿಸದೆ ಬದುಕನ್ನ ಮಾಡಿದಂತಹ ಒಬ್ಬ ಸಾಧ್ವಿ. ಹಾಗಾಗಿ ಅವಳನ್ನ ಸಾಧ್ವಿ ಸುಕನ್ಯಾ ಅಂತ ಬೇಕಾದ್ರೆ ನಾವು ಕರಿಬೋದು. ಅಂದ್ರೆ ಆ ತರದವರು ಇರ್ತಾರೆ. ಅವಳೊಬ್ಬಳು ರಾಜಕನ್ಯೆ, ಅವಳು ಶರ್ಯಾತಿ ಅನ್ನುವಂಥ ರಾಜನ ಮಗಳು ಅವಳು. ಇದು ಋಗ್ವೇದದಲ್ಲಿ ಅನೇಕ ಕಡೆ ಈ ಚ್ಯವನರ ಪ್ರಸಂಗ ಬರುತ್ತೆ. ಅನೇಕ ಋಕ್ಕುಗಳು ಎಲ್ಲೆಲ್ಲಿ ಅಂದ್ರೆ 7ನೇ ಮಂಡಲ, 5ನೇ ಮಂಡಲ, ಪ್ರಥಮ ಮಂಡಲ, 10ನೇ ಮಂಡಲ, ಶತಪಥ ಬ್ರಾಹ್ಮಣದಲ್ಲಿ ಬರುತ್ತೆ. ಭಾಗವತ, ಮಹಾಭಾರತ ಎಲ್ಲ ಕಡೆ ಈ ಚ್ಯವನ ಮತ್ತು ಸುಕನ್ಯೆಯ ಈ ಪ್ರಸಕ್ತಿ ಬರುತ್ತೆ. ಋಗ್ವೇದದಲ್ಲಿರೋದಕ್ಕಿಂತ ಆಮೇಲೆ ಬೇರೆ ಬೇರೆ ಸ್ವಲ್ಪ ರೂಪಾಂತರವನ್ನ ಹೊಂದಿರೋದು ಇದೆ. ಅದನ್ನು ನಾನು ಹೇಳ್ತೀನಿ. 6:45 ತನಕ ಮಾಡ್ಲಾ ಇವತ್ತು?
ಬೇರೆ ಏನು ಪ್ರೋಗ್ರಾಮ್ ಬೇರೆ ಇದೆ ನಮ್ಮದು.
ಯಾರಿಗೆ, ನಿಮ್ಗ? ಹೌದಾ?
ನೀವು ಮಾಡಿ, ನಾನು ಇದು ಮಾಡ್ತೀನಿ.
ಹೌದಾ? ಇದು ಅರ್ಧ ಆಗತ್ತಲ್ಲ ಅಂತ ನೋಡ್ತಾ ಇದ್ದೀನಿ ಅಷ್ಟೇ. ಇದೊಂದು ಇನ್ನೊಂದು 10 ನಿಮಿಷ ಆಗತ್ತಾ?
ಹ್ಞೂ ಸರಿ, ಹ್ಞೂ ಮಾಡಿ.
ಅದೇ ನಾವು ಶುರು ಮಾಡಿದ್ದು ಲೇಟ್ ಅಲ್ವಾ ಇವತ್ತು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಎಲ್ಲ ಕಡೆ ಬರುತ್ತೆ. ಒಟ್ಟಿನಲ್ಲಿ ಬೇಕಾದಷ್ಟು ಬದಲಾವಣೆ ಕೂಡ ಆಗಿದೆ ಇಲ್ಲಿ. ಇಲ್ಲಿ ನೋಡಿ, ಈ ವೈದಿಕ ಚೌಕಟ್ಟಿನಲ್ಲಿರುವಂತ ಕಥೆಯನ್ನ ಹೇಳೋದು ಅಂದ್ರೆ, ಚವನ ಭೃಗುವಂಶಕ್ಕೆ ಸೇರಿದವನು. ಅವನ ತಾಯಿ, ಅವಳ ಹೆಸರು ಪುಲೋಮೆ ಅಂತ, ಒಬ್ಳು ಅಪ್ಸರಸೆ ಅವಳು. ಪುಲೋಮೆ ಗರ್ಭವತಿಯಾಗಿದ್ದಾಗ ಒಬ್ಬ ರಾಕ್ಷಸ ಅವಳನ್ನು ಅಟ್ಟಿಸ್ಕೊಂಡ್ ಬರ್ತಾನೆ. ಅವಳು ಈ ಚವನನಿಗೆ ಗರ್ಭವತಿಯಾಗಿದ್ದಾಗ ಅವಳು ಜೋರಾಗಿ ಓಡ್ಬಿಡ್ತಾಳೆ. ಓಡಿದಾಗ ಗರ್ಭಪಾತ ಆಗ್ಬಿಡುತ್ತೆ. ಅಂದ್ರೆ ಅದು ಗರ್ಭಪಾತ ಆಗಿ ಅದು ಆಗ್ಲೇ ಸಾಕಷ್ಟು ಬೆಳೆದಿರುತ್ತೆ. ಹಾಗೆ ಅದು ಚವನ ಅಂದ್ರೆ ಅದು ಕೆಳಗಡೆ ಬಿದ್ದು ಬೆಳೆದಂತ ಮಗು ಆಗಿದ್ರಿಂದ ಅವನಿಗೆ ಚವನ ಅಂತ ಹೆಸರಿಟ್ರು ಅಂತ ಬರುತ್ತೆ ಅಲ್ಲಿ ಕಥೆಯಲ್ಲಿ. ಆಮೇಲೆ ನೋಡಿ, ಚವನ ಅವನೇನ್ ಮಾಡ್ತಾನೆ, ಅವನು ಬೆಳೀತಾನೆ. ಸ್ವಲ್ಪ ಅವನು ಏನ್ ಹೇಳ್ಬೇಕು, ಪೂರ್ತಿಯಾಗಿ ಗರ್ಭದಲ್ಲೇ ಬೆಳೆದವನಾಗಿಲ್ದೇ ಇದ್ರಿಂದ ಅವನ ಆಕಾರ ಎಲ್ಲ ಒಂಚೂರು ವೀಕ್ ಆಗಿರುತ್ತೆ. ಆ ತರ ಅವನು ಸ್ವಲ್ಪ ದೊಡ್ಡವನಾದ್ಮೇಲೆ ಕಾಡಿಗೆ ಹೋಗಿ ತಪಸ್ಸು ಮಾಡ್ತಾ ಇರ್ತಾನೆ. ಆ ಕಾಡಿಗೆ ಹೋಗಿ ತಪಸ್ಸು ಮಾಡಿದ್ರೆ ಎಷ್ಟು ವರ್ಷ ತಪಸ್ಸು ಮಾಡ್ತಾನೆ ಅಂದ್ರೆ ಕೂತ್ಕೊಂಡ್ ಕಡೆಯಿಂದ ಏಳೋದೇ ಇಲ್ಲ. ಕೂತ್ಕೊಂಡ್ ಕಡೆಯಿಂದ ಏಳ್ದೆ ಏಳ್ದೆ ಹೇಗೆ ವಾಲ್ಮೀಕಿಗಳಿಗಾಗಿತ್ತೋ ಇವನಿಗೂ ಇವನ ಸುತ್ತ ಒಂದು ದೊಡ್ಡ ಮಣ್ಣಿನ ಗುಡ್ಡೆನೇ ಬೆಳೆದು ಬಿಡುತ್ತೆ. ಮಣ್ಣಿನ ಗುಡ್ಡೆ ಮಾತ್ರ ಅಲ್ಲ, ಅದ್ರ ಮೇಲೆ ಗಿಡ ಗಂಟಿ ಅಲ್ಲೆಲ್ಲ ಹಕ್ಕಿ ಪಕ್ಷಿ ಎಲ್ಲ ಮನೆ ಮಾಡ್ಕೊಂಡು ಒಂದು ಇನ್ನೊಂದು ಪ್ರತಿ ಸೃಷ್ಟಿನೇ ಅನ್ನೋ ಹಾಗೆ ಅವನ ಸುತ್ತ ಅವನ ಆಕಾರದಲ್ಲೇ ಬೆಳೆದ್ಬಿಟ್ಟಿರುತ್ತೆ ಅದು ಹೆಚ್ಚು ಕಡಿಮೆ. ಇದನ್ನ ನೋಡಿದ್ಮೇಲೆ ಒಂದಿನ ಏನಾಗುತ್ತೆ, ಆ ಪ್ರದೇಶದ ರಾಜ ಶರ್ಯಾತಿ ಅಂತ ಹೇಳ್ಬಿಟ್ಟು ಅವನು ಅಲ್ಲಿ ಮಕ್ಕಳು ಪರಿವಾರ ಎಲ್ಲಾರನ್ನೂ ಕರ್ಕೊಂಡು ಬೇಟೆಗೆ ಅಂತ ಈ ಇವರು ಚವನ ಮಹರ್ಷಿಗಳು ತಪಸ್ ಮಾಡ್ತಿರುವಂತ ಜಾಗಕ್ಕೆ ಅವನು ಬರ್ತಾನೆ. ಅವನ ಮಗಳಾದ ಸುಕನ್ಯೆ, ಅವಳು ಒಬ್ಬಳೇ ಮಗಳು. ವೇದದಲ್ಲಿ ಬರೋದು 4000, ವೇದದಲ್ಲೋ ಭಾಗವತದಲ್ಲೋ ಎಲ್ಲ ಬರುತ್ತೆ, 4000 ಜನ ಹೆಂಡ್ತಿರು, ಆದ್ರೆ ಈ ಒಬ್ಳೇ ಸುಕನ್ಯೆ ಒಬ್ಳೇ ಮಗಳು ಅಂತ. ಇದನ್ನೇ ನಾನು ಹೇಳಿದ್ದು, ಬೇಕಾದಷ್ಟು ಆಮೇಲೆ ಆಮೇಲೆ ಬದಲಾವಣೆಗಳಾಗ್ಬಿಟ್ಟಿದೆ ಈ ಕತೆಗೆ ಅಂತ. ನಾ ವೇದದಲ್ಲಿ ಹೇಳೋದು ಅಂತಂದ್ರೆ ಸುಕನ್ಯೆ ಒಬ್ಳೇ ಮಗಳಿರ್ತಾಳೆ, ಅವಳು ಬರ್ತಾಳೆ. ಬಂದು ಆಟ ಆಡ್ತಾ ಆಡ್ತಾ ಅವಳು ಆ ಚವನ ಮಹರ್ಷಿಗಳು ಕುತ್ಕೊಂಡಿದ್ದ ಆ ಮಣ್ಣಿನ ಗುಡ್ಡೆ ಹತ್ರ ಬರ್ತಾಳೆ. ಆ ಗುಡ್ಡೆ ಆಕಾರ ಅವಳಿಗೆ ವಿಚಿತ್ರ ಅಂತ ಅನ್ಸುತ್ತೆ. ಅದು ಬಹುಶಃ ಮನುಷ್ಯನ ಆಕಾರದಲ್ಲೇ ಇತ್ತು ಅನ್ಸುತ್ತೆ, ಒಬ್ಬ ತಪಸ್ಸಿಗೆ ಕೂತ್ಕೊಂಡಾಗಿರುತ್ತಲ್ಲ ಆ ತರನೇ ಇತ್ತು ಅಂತ ಅನ್ಸುತ್ತೆ. ಒಳಗೆ ಏನಿದೆಯೋ ನೋಡ್ಬೇಕು ಅಂತ ಅನ್ಕೊಂಡು ಕುತೂಹಲದಿಂದ ಕಡ್ಡಿನ ಮಣ್ಣನ್ನ ಹೀಗೆ ಆಡಿಸ್ತಾ ಇರ್ತಾರೆ. ಮಣ್ಣನ್ನ ಕೆದ್ರದು ಏನಿರ್ಬೋದು ನೋಡೋಣ ಅಂತ ಹೇಳ್ಬಿಟ್ಟು ನೋಡಿದ್ರೆ ಅಲ್ಲಿ ಸ್ವಲ್ಪ ಓಪನ್ ಆದ್ಮೇಲೆ ಒಳಗಿಂದ ಎರಡು ಕಣ್ಣು ಫಳ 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 ಅಂತ ಹೊಳಿತಾ ಇರುತ್ತೆ. ಆ ಹೊಳಿತಾ ಇರುವಂತ ಕಣ್ಣನ್ನ ನೋಡ್ಬಿಟ್ಟು ಅವ್ರಿಗೊಂಥರ ಆಶ್ಚರ್ಯ ಆಗ್ಬಿಡುತ್ತೆ, ಗಾಬರಿನೂ ಆಗ್ಬಿಡುತ್ತೆ. ಇದೇನಿದು, ಈ ಇದ್ರೊಳಗಡೆ ಇಷ್ಟು ಪ್ರಕಾಶಮಾನವಾಗಿ ಹೊಳೆಯುವಂತ ಕಣ್ಣುಗಳಿವೆಯಲ್ಲ ಅಂತ ಹೇಳಿ ಅವಳು ಮತ್ತು ಏನ್ ಮಾಡ್ತಾಳೆ, ಕುತೂಹಲ ಜಾಸ್ತಿಯಾಗಿ ಅದನ್ನ ಮತ್ತು ಕೆದಕ್ತಾಳೆ. ಕೆದಕಿದ್ರೆ ಪೂರ್ತಿಯಾಗಿ ಅದೆಲ್ಲ ಮಣ್ಣಿನ ಗುಡ್ಡೆ ಎಲ್ಲ ಹೋಗಿ ಒಳಗಡೆ ಈ ಚವನ ಋಷಿನ ನೋಡ್ತಾಳೆ. ಅವನು ಹಾಗೆ ಕೂತಿರ್ತಾನೆ ಪೂರ್ತಿಯಾಗಿ. ನೋಡ್ಬಿಟ್ಟು ಇವಳಿಗೆ ಹೆದರಿಕೆ ಆಗ್ಬಿಡುತ್ತೆ. ಮೊದಲು ಆಶ್ಚರ್ಯ, ಆಮೇಲೆ ಹೆದರಿಕೆ ಆಗ್ಬಿಡುತ್ತೆ. ಆಮೇಲೆ ಓಡೋಟೋಗಿ ತಂದೆ ಹತ್ರ ಸೇರ್ಕೊಂಡ್ಬಿಡ್ತಾಳೆ. ತಾನು ಕಂಡಿದ್ದನ್ನ ನೋಡಿದ್ದನ್ನ ಏನು ಹೇಳಕ್ ಹೋಗಲ್ಲ.
ಬೇರೆ ಕಡೆ ಎಲ್ಲ ಕತೆಗಳು ಹೇಗೆ ಬೆಳೆದಿದೆ ಅಂದ್ರೆ, ಅವಳು ಆ ಕಣ್ಣಿಗೆ ಕಡ್ಡಿನ ಚುಚ್ಚಿದ್ಲು, ಚುಚ್ಚಿದಾಗ ಅವನಿಗೆ ಕುರುಡಾಯ್ತು, ಇದೆಲ್ಲ ಕತೆ ಇದೆ. ಆಮೇಲೆ ಅವನು ಇವಳನ್ನ ಇನ್ನೂ ಕತೆ ಹೇಗ್ ಬೆಳೆದಿದೆ ಅಂದ್ರೆ, ಅವಳು ಆ ತೂತಿಂದಾನೆ ಆ ಸುಕನ್ಯೆ ನೋಡ್ಬಿಟ್ಟು ಅವಳು ಎಷ್ಟು ಚೆಲುವೆಯಾಗಿದ್ಲು ಅಂದ್ರೆ ಅವಳ ಮೇಲೆ ಅವ್ನಿಗೆ ಆಸೆ ಬಂದ್ಬಿಡ್ತು. ಅವ್ನ್ ಕರ್ದ, ಈ ತರ ಎಲ್ಲ ಅವಳು ಕೇಳಲಿಲ್ಲ, ಈ ತರ ಎಲ್ಲ ಕೂಡ ಕತೆಗಳು ಬೆಳೆದಿದೆ ಭಾಗವತದಲ್ಲಿ, ಮಹಾಭಾರತದಲ್ಲಿ ಎಲ್ಲ. ಒಟ್ನಲ್ಲಿ ವೇದದಲ್ಲಿರೋದಿಷ್ಟೇನೆ. ಅವಳು ಹೊಟ್ಟೋಗ್ತಾಳೆ. ಆಮೇಲೆ ಅವನು ಶರ್ಯಾತಿನೂ ಮನೆಗೆ ಊರಿಗೆ ಹೋಗ್ತಾನೆ ರಾಜ. ಅಲ್ಲಿ ಹೋದ್ರೆ ಅವ್ರ ಮನೆಯಲ್ಲಿ ಎಲ್ಲರಿಗೂ, ಅವ್ರ ಪರಿವಾರದವ್ರಿಗೆಲ್ಲ ಒಂದು ವಿಚಿತ್ರವಾದ ಬೇನೆ, ಒಂಥರ ಭೂತ ಹೊಕ್ಕೋರಾಗಿ, ನಾನು ಅವ್ರನ್ನ ಗುರುತಿಸ್ಬಾರ್ದು, ಅವರು ಇವ್ರನ್ನ ಗುರುತಿಸ್ಬಾರ್ದು, ಈ ತರ ಒಬ್ರನ್ನೊಬ್ರು ಐಡೆಂಟಿಫೈ ಮಾಡ್ತಾ ಇಲ್ಲ. ಆ ರೀತಿಯಾದಂತ ಒಂದು ಬೇನೆ, ಎಲ್ಲರಿಗೂ ಭೂತ ಮೆಟ್ಕೊಂಡವರಾಗೆ, ಪಿಶಾಚಿಗಳು ಹಿಡ್ದೋರಾಗೆ ಬಿಹೇವ್ ಮಾಡ್ತಾ ಇರ್ತಾರೆ. ಏನು ವ್ಯವಹಾರವೆಲ್ಲ ಏರ್ಪೇರು, ಏನ್ ಮಾಡೋದು? ನೀನು ಮಂತ್ರಿನ ಕರೆದು ನೀನು ಮಂತ್ರಿ ನೀನ್ ಮಾಡು ಅಂದ್ರೆ ನೀನ್ ರಾಜನ ಅಂತ ನೀನ್ ರಾಜನೇ ಗುರುತಿಸ್ತಾ ಇದ್ರೆ ಹೇಗೆ ರಾಜ್ಯಭಾರ ನಡೆಯೋದು? ಅಡಿಗೆಯವನ್ನ ಕರೆದು ನೀನ್ ಅಡಿಗೆಯವನು ಅಡಿಗೆ ಮಾಡು ಅಂತಂದ್ರೆ ನಾನ್ ಅಡಿಗೆಯವನಲ್ಲ ಅಂತಂದ್ರೆ ಹೇಗಾಗೋದು? ಈ ತರ ಒಂದು ವಿಚಿತ್ರವಾದ ಪರಿಸ್ಥಿತಿ ಬರುತ್ತೆ ಇಲ್ಲಿ. ಬೇರೆ ಬೇರೆ ಕಥೆಗಳಲ್ಲಿ ಅವರ ಸೈನಿಕರಿಗೆಲ್ಲ ಮಲ ಮೂತ್ರ ಎಲ್ಲ ಕಟ್ಟಿಬಿಡ್ತು, ಇದೆಲ್ಲ ತುಂಬಾ ಕಷ್ಟ ಆಯ್ತು ಅಂತೆಲ್ಲ ಕಥೆಗಳು ಬೆಳ್ಕೊಂಡಿದೆ ಆ ತರ. ಹೀಗೆ ಇಲ್ಲ ಆಗಿರುತ್ತೆ. ಏನಿದು ರಾಜನಿಗೆ ಆಶ್ಚರ್ಯ, ಈ ತರ ಆಗಿದೆಯಲ್ಲ ಅಂತ ಹೇಳಿ ಅವನು ನೋಡ್ತಾನೆ. ಆಮೇಲೆ ಸುಕನ್ಯೆ ಕಾಡಲ್ಲಿ ನಡೆದಿದ್ದನ್ನ ನೆನಪಿಗೆ ತಂದ್ಕೊಳ್ತಾಳೆ. ಅಂದ್ರೆ ನೆನಪು ಬರುತ್ತೆ ಅವಳಿಗೆ, ಅಪ್ಪ ಈ ತರ ಹೋದಾಗ ಹೀಗೊಂದಾಯ್ತು, ಅಲ್ಲೊಬ್ಬ ಋಷಿನ ಕಂಡೆ, ಅವನ್ ಸುತ್ತ ಇದ್ದಂತ ಮಣ್ಣಿನ ಗುಡ್ಡೆನ ನಾನು ಕೆದಕ್ಬಿಟ್ಟು ಅವನು ನೋಡ್ಬಿಟ್ಟೆ, ಈ ತರ ಆಯ್ತು ಅಂತ ಹೇಳ್ತಾನೆ. ಓಹೋ, ಇದೇ ಏನಾದ್ರೂ ಕಾರಣ ಆಗಿರ್ಬೋದು ಇಲ್ಲಿ ಆಗ್ತಿರುವಂತ ವಿಪರೀತಗಳಿಗೆ ಅನ್ಕೊಂಡು ಆ ಋಷಿಮುನಿಗಳ ಶಕ್ತಿ ಸಾಮರ್ಥ್ಯ, ಅವರ ಅನುಗ್ರಹ ನಿಗ್ರಹ ಇದೆಲ್ಲ ತುಂಬಾ ಜೋರು. ಹಾಗಾಗಿ ರಾಜ ಮತ್ತೆ ಸುಕನ್ಯನ ಕರ್ಕೊಂಡು ಹೋಗ್ತಾನೆ. ಹೋದ್ರೆ ಆ ಋಷಿ ಅಲ್ಲೇ ಹಾಗೆ ಚವನ ತಪಶ್ಚರ್ಯನಲ್ಲೇ ಕೂತಿರ್ತಾನೆ, ತಪಸ್ ಮಾಡ್ತಾನೆ ಕೂತಿರ್ತಾನೆ. ನೋಡ್ತಾನೆ, ಮೈಯೆಲ್ಲ ಬಡಕು, ಮೂಳೆ ಬಿಟ್ಕೊಂಡಿದೆ, ಚರ್ಮ ಎಲ್ಲ ಸುಕ್ಕು ಸುಕ್ಕಾಗ್ಬಿಟ್ಟಿದೆ. ಅವನಿನ್ನು ಚಿಕ್ಕೋನು, ವಯಸ್ಸಾಗಿಲ್ಲ, ಆದ್ರೆ ವಯಸ್ಸಿಗೆ ಆಗದೇನೆ ಅವನಿಗೆ ಈ ರೀತಿಯಾದಂತ ಮುಪ್ಪಿನ ಲಕ್ಷಣಗಳೆಲ್ಲ ಅಲ್ಲಿ ಬಂದ್ಬಿಟ್ಟಿದೆ, ಕಣ್ಣೆಲ್ಲ ಗುಳಿ ಬಿದ್ದಿದೆ. ಹೀಗೆ ನೋಡಿದಾಗ ಅಂತ ಋಷಿನ ನಮಸ್ಕಾರ ಮಾಡ್ತಾನೆ ರಾಜ. ಅವಳು ನನ್ನ ಮಗಳು ನೋಡಪ್ಪ ಈ ತರ ತಪ್ಪು ಮಾಡ್ಬಿಟ್ಟಿದ್ದಾಳೆ, ನೀವು ಕೂತಿದ್ದಂತಹ ಇದನ್ನ ಕೆಡವು ಬಿಟ್ಟಿದ್ದಾಳೆ, ದಯವಿಟ್ಟು ನೀವು ಕ್ಷಮಿಸ್ಬೇಕು, ನಮ್ಮ ಪರಿವಾರಕ್ಕೆ ಈ ತರ ಎಲ್ಲ ತೊಂದರೆ ಆಗಿದೆ ಅಂತೆಲ್ಲ ಹೇಳಿದಾಗ ಚವನ ಋಷಿಗಳು ಕಣ್ಣು ಬಿಟ್ಬಿಟ್ಟು ಹೇಳ್ತಾರೆ, ಅಪ್ಪ ನಿನ್ನ ಪರಿವಾರಕ್ಕಾಗಿರೋ ತೊಂದರೆಗೆ ನಾನು ಶಾಪ ಏನು ಕೊಟ್ಟಿಲ್ಲ, ಶಾಪ ಕೊಟ್ಟಿದ್ದೆಲ್ಲ ಕಾರಣ ಅಲ್ಲ, ನಾನು ನಿನ್ನ ಮಗಳ ಮೇಲೆ ಸಿಟ್ಟಿಗೂ ಹೇಳಲಿಲ್ಲ, ಅವಳು ಹುಡುಗತನ ಮಾಡಿದ್ಲು ಹೊಟ್ಟೋದ್ಲು ಅಷ್ಟೇ ನೆನೆ, ಆದ್ರೆ ನನ್ನನ್ನ ಲೋಕಕ್ಕೆ ಕಾಣದೇ ಇರೋ ತರ ಭದ್ರವಾಗಿ ಮುಚ್ಚಿತ್ತು. ಲೋಕದ ಯಾವ ಪ್ರಲೋಭನೆನೂ ನನ್ನನ್ನ ಪ್ರಲೋಭಿಸ್ತಾ ಇರ್ಲಿಲ್ಲ, ನನ್ನನ್ನ ಆಕರ್ಷಿಸ್ತಾ ಇರ್ಲಿಲ್ಲ. ನಾನು ನನ್ನ ಪಾಡದ ತಪಸ್ ಮಾಡ್ಕೊಂಡು ಕೂತಿದ್ದೆ. ಜೊತೆಗೆ ಅದು ನನ್ನ ತಪಸ್ಸಿಗೆ ಅನುಕೂಲ ಮಾಡಿತ್ತು ಮಣ್ಗುಡ್ಡೆ. ಅದ್ರ ಮೇಲೆ, ಆ ಮಣ್ಗುಡ್ಡೆ ಮೇಲೆ ಹಕ್ಕಿ ಪಕ್ಷಿಗಳು ಗಿಡಗಳು ಇವೆಲ್ಲ ಕೂಡ ಬೆಳಕೊಂಡು ಬೇರೆ ಜೀವಕ್ಕೂ ಆಶ್ರಯವಾಗಿತ್ತು. ಅದನ್ನ ನಿನ್ನ ಮಗಳು ಕೆಡವಿಬಿಟ್ಲು. ಕೆಡವಿದ್ರಿಂದ ಬೇರೆ ಜೀವಗಳಿಗೆ ಆಶ್ರಯವಾಗಿದ್ದಂತಹ ನೆಲೆಯನ್ನ ಅವಳು ಹಾಳು ಮಾಡಿದ್ಲು. ಇದು ನಿನ್ನ ಪರಿವಾರಕ್ಕಾಗಿರುವಂತ ತೊಂದರೆಗೆ ಕಾರಣ. ನೀನು ರಾಜನಾದವನು ಎಲ್ಲರನ್ನೂ ಎಲ್ಲಾ ಜೀವಿಗಳನ್ನು ಕಾಡಲ್ಲಿರುವಂಥದ್ದನ್ನು ನೀನು ಸರಿಯಾಗಿ ನೋಡ್ಕೋಬೇಕು. ಅದಕ್ಕೆ ಈಗ ವಿರೋಧ ಬಂದಿದೆ, ಹಾಗಾಗಿದೆ. ಈ ತಪ್ಪಿಗೆ ಏನು ಪ್ರಾಯಶ್ಚಿತ್ತ ಅಂತ ಕೇಳಿದಾಗ, ಏನಿಲ್ಲ, ನಿನ್ನ ಮಗಳನ್ನ ನನಗೆ ಹೆಂಡತಿಯಾಗಿ ಮಾಡಿಕೊಡು, ನಿನ್ ತಪ್ಪು ಪರಿಹಾರ ಆಗುತ್ತೆ, ನಿನ್ನ ಪರಿವಾರಕ್ಕಾಗಿರೋ ತೊಂದರೆ ತಪ್ಪುತ್ತೆ ಅಂತ ಅವ್ರು ಚ್ಯವನರು ಹೇಳ್ತಾರೆ. ಈಗ ತಪಸ್ಸು ನಿಂತೋಯ್ತು. ಅವನು ಲೋಕದ ಕಣ್ಣಿಗೆ ಕಾಣದೇನೆ, ಲೋಕದ ಆಕರ್ಷಣೆಗೆ ಬಲಿ ಬೀಳದೇನೆ ತಪಸ್ ಮಾಡ್ಬೇಕು ಅಂತ ಕೂತಿದ್ದನ್ನ ಇವಳು ಬಲವಂತವಾಗಿ ಲೋಕಮುಖವಾಗಿ ಮಾಡಿದ್ಲು. ಲೋಕದಿಂದ ವಿಮುಖನಾಗಿದ್ದವನ್ನ ಲೋಕದ ಕಡೆಗೆ ತಿರುಗಿಸಿದ್ಲು. ತಿರುಗಿಸಿದಾಗ ಈಗ ಲೌಕಿಕವಾಗಿ ನಡ್ಕೋಬೇಕು, ಗೃಹಸ್ಥನಾಗಿ ಅವನು ಬಾಳ್ವೆ ಮಾಡ್ಬೇಕು. ಅದಕ್ಕೆ ಬೇರೆ ಏನು, ನಿನ್ ಮಗಳನ್ನೇ ಕೊಡು, ಬೇರೆ ಯಾರು ಗೊತ್ತಿಲ್ಲ ಅವನಿಗೆ ಹೇಳ್ತಾನೆ. ರಾಜನಿಗೆ ಸಿಕ್ಕಾಪಟ್ಟೆ ಚಿಂತೆ ಶುರು ಆಗುತ್ತೆ. ಒಳ್ಳೆ ಬೊಂಬೆ ಇದ್ದ ಹಾಗೆ ನನ್ನ ಮಗಳು ಇಷ್ಟು ಚೆನ್ನಾಗಿದ್ದಾಳೆ, ಯುವತಿ, ಆಮೇಲೆ ರಾಜನ ಮಗಳು, ಇವನ್ ನೋಡಿದ್ರೆ ಹೀಗೆ ಅಕಾಲದಲ್ಲಿ ಮುಪ್ಪು ಬಂದು ಹೀಗೆ ನೋಡಕ್ಕೆ ಅಸಹ್ಯ ಆಗ್ಬೇಕು ಆ ರೀತಿಯಾಗಿದ್ದಾನೆ. ಇವನಿಗೆ ಹೇಗೆ ನನ್ನ ಮಗಳನ್ನ ಕೊಡೋದು? ಅವನು ಕುರೂಪಿ, ಇವಳು ಸುರೂಪಿ, ಅವನು ಮುಪ್ಪಿನಿಂದ ಜರ್ಜರಿತನಾಗಿದ್ದಾನೆ, ಇವಳು ಅಷ್ಟು ಚೆನ್ನಾಗಿ ಯೌವನದಿಂದ ನಳನಳಿಸ್ತಾ ಇದ್ದಾಳೆ, ಹೇಗೆ ತಾನೇ ಕೊಡೋದು, ಜೋಡಿ ಸರಿ ಹೋಗುತ್ತಾ ಅಂತೆಲ್ಲ ತುಂಬಾ ಅವನು ಯೋಚನೆ ಮಾಡ್ತಾನೆ. ಇಂಥ ಮುದಿಗೂಬೆಗೆ ಹೇಗೆ ಒಪ್ಸೋದು ನನ್ನ ಮಗಳನ್ನ, ಮುದ್ದಿನ ಮಗಳನ್ನ ಅಂತ ಅವನು ಚಿಂತೆ ಮಾಡ್ತಾ ಇದ್ದಾಗ, ಇಲ್ಲ ಇಲ್ಲ ಅವೆಲ್ಲ ಆಗಲ್ಲ ಅಂತ ಹೇಳ್ಬಿಡ್ಬೇಕು ಅಂತ ಹೊರಟಿದ್ದಾನೆ. ಆಗ ನೋಡಿ ಸುಕನ್ಯೆ, ಅಪ್ಪ ನಮ್ಮ ಪರಿವಾರದ ಎಷ್ಟೋ ಜನಕ್ಕೆ ನನ್ನ ಈ ಕೆಲಸದಿಂದ ತೊಂದರೆ ಆಗಿದೆ, ಅದನ್ನೇ ಋಷಿಗಳು ಹೇಳ್ತಾ ಇದ್ದಾರೆ. ಹೀಗಿರ್ಬೇಕಾದ್ರೆ ಅವರ ಪರಿಹಾರವನ್ನ ಅಲ್ಲ, ಅವರ ತೊಂದರೆಗಳನ್ನ ನಿವಾರಣೆ ಮಾಡೋಕ್ಕೆ ಇದೊಂದೇ ಪರಿಹಾರ ಅಂತ ಹೇಳಿದ್ರೆ ಇದ್ರೆ, ನನ್ನನ್ನ ಮದುವೆ ಮಾಡ್ಕೊಡೋದೇ ಪರಿಹಾರ ಅಂತ ಇದ್ದ ಪಕ್ಷದಲ್ಲಿ ಇದು ನನ್ನನ್ನು ಋಷಿ ಕೊಡು, ಪರವಾಗಿಲ್ಲ, ಲೋಕಕ್ಕೆ ಸಮಾಜಕ್ಕೆ ದೊಡ್ಡ ಇದಕ್ಕೆ ಒಳಿತಾಗತ್ತೆ ಅಂದ್ರೆ ಅದನ್ನ ನೀನು ಕೊಡು, ಪರವಾಗಿಲ್ಲ, ನನ್ನ ಹಣೆ ಬರ ಇದ್ದ ಹಾಗೆ ಆಗತ್ತೆ, ನೀನು ಯೋಚನೆ ಮಾಡ್ಬೇಡ. ರಾಜನಿಗೆ ತನ್ನ ಮಗಳ ಹಿತವನ್ನ ಬಳಸಿ ಪ್ರಜೆಗಳ ಹಿತವನ್ನ ಬಲಿ ಕೊಡಬಾರ್ದು. ರಾಮನ ಆದರ್ಶವೂ ಇದೇ ಆಗಿದ್ದಿತ್ತು. ಸೀತಾ ಪರಿತ್ಯಾಗದ ಬಗ್ಗೆ ತುಂಬಾ ದೊಡ್ಡ ಪ್ರಶ್ನೆಗಳೆಲ್ಲ ಹೇಳುತ್ತಲ್ಲ, ಇಲ್ಲಿ ಇದ್ದಿದ್ದು ಅದೇನೇನೆ. ಇಲ್ಲಿ ಇವಳು ಹೇಳ್ತಿದ್ದಾಳೆ ನೋಡಿ, ಪ್ರಜೆಗಳ ಹಿತ ದೊಡ್ಡದು, ನಾನು ಮಗಳಿಗೋಸ್ಕರ ಪ್ರಜೆಗಳ ಹಿತವನ್ನ ಬಲಿ ಕೊಟ್ಟ ರಾಜ ಅಂತ ಆಗಬಾರ್ದು, ನೀನು ಕೊಡು ಆಯ್ತು ನೋಡು, ಅದು ಧರ್ಮ ಅಲ್ಲ. ಮತ್ತೆ ಇವನು ಏನಂದ್ರು ಋಷಿ, ವಯಸ್ಸು, ಇವನ ಆಕಾರ ಇವೆಲ್ಲ ನಾವು ಎಣಿಸ್ಬಾರ್ದು. ಅವನ ಸಾತ್ವಿಕವಾದ ಜೀವನಕ್ಕೆ ನಾನು ನೆರವಾಗೋದಾದ್ರೆ, ನನ್ನಿಂದ ಸಹಾಯ ಆಗೋದಾದ್ರೆ ಆಗ್ಲಿ, ನೀನು ಕೊಡು, ನನ್ನ ಹಣೆಯಲ್ಲಿ ಏನ್ ಬರ್ದಿದ್ಯೋ ಅದಾಗತ್ತೆ ಅಂತ ಹೀಗೆ ಅವಳು ಗಟ್ಟಿಯಾಗಿ ನಿಂತ್ಕೋತಾಳೆ. ತಂದೆಗೆ ಇಷ್ಟ ಇಲ್ಲದೆ ಇದ್ರುವೆ. ಆಮೇಲೆ ಮದ್ವೆ ಆಗುತ್ತೆ, ವಲ್ಲದ ಮನಸ್ಸಿಂದನೇ ಕೊಡ್ತಾನೆ. ಅಲ್ಲಿ ಅರಮನೆಯಲ್ಲಿ ಅವನ ಪರಿವಾರದವ್ರಿಗೆ ಆಗಿದ್ದು ಸಮಸ್ಯೆ ಎಲ್ಲ ಪರಿಹಾರ ಆಗುತ್ತೆ. ಈ ಕಡೆ ಸುಕನ್ಯೆ ಅವಳ ಮಾತಿನಂತೆ ಎಷ್ಟೋ ಸತಿ ಮದ್ವೆಗೆ ಒಪ್ಕೊಳ್ಳುವಾಗ ನಿಜವಾದಂತ ಕಷ್ಟ ನಷ್ಟ ಏನು ಅಂತ ಗೊತ್ತಿರಲ್ಲ. ಮದ್ವೆ ಆದ ಮೇಲೆ ಬಾಳ್ವೆ ಮಾಡ್ಬೇಕಾದ ರೀತಿ ಗೊತ್ತಿರಲ್ಲ. ಏನೋ ಒಂದು ತಂದೆ ಬಲವಂತಕ್ಕೋ, ತಂದೆಗೆ ಏನೋ ತೊಂದ್ರೆ, ಹೆಣ್ಣು ನೋಡಿ ನೋಡಿ ಸಾಕಾಯ್ತು ತಂದೆಗೆ ಪಾಪ, ಸಾಕಪ್ಪ ಇನ್ನು ಇದು ಒಪ್ಕೊಂಡ್ಬಿಡೋಣ ಅಂತೆಲ್ಲ ಮದ್ವೆ ಆಗಿ ಆಮೇಲೆ ಅದನ್ನ ನಿಭಾಯಿಸಕ್ಕಾಗದೆ ಕಷ್ಟಪಡೋರನ್ನ ಎಷ್ಟೋ ಜನನ ನಾವು ನೋಡಿದೀವಿ. ಆದ್ರೆ ಇಲ್ಲಿ ಏನಾಗಿದೆ, ಅವಳು ಒಂದು ಚೂರೂ ಕೂಡ ಬೇಜಾರು ಮಾಡ್ಕೊಳ್ಳಿಲ್ಲ. ಸುಕನ್ಯೆ ಅನುಕೂಲಕರಳಾಗೆ ಇರ್ತಾಳೆ. ಚವನ ಮಹರ್ಷಿ ಕೂಡ ಏನ್ ಮಾಡ್ತಾನೆ, ತಾನು ಕೂತ್ಕೊಂಡಿದ್ದ ಜಾಗದಿಂದ ಎದ್ದು ಸ್ವಲ್ಪ ದೂರ ಹೋಗಿ ಸರಸ್ವತಿ ನದಿ ತೀರದಲ್ಲಿ ಒಂದು ಆಶ್ರಮ ಕಟ್ಕೊಂಡು ಚೆನ್ನಾಗಿ ಗೃಹಸ್ಥನಾಗಿ ಬದುಕ್ತಾ ಇರ್ತಾನೆ. ಈ ಹುಡುಗಿ ಹೆಂಡತಿ, ಅವನು ಮುಪ್ಪಡಿರಿದೋ ಅಂತ ಯುವಕ. ಆದ್ರೂ ಕೂಡ ಅವರಿಬ್ಬರ ಮಧ್ಯೆ ಒಂದು ಅನುರಾಗ ಅನ್ನೋದು, ಒಂದು ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಸಂಸಾರ ಮಾಡ್ಕೊಂಡಿರ್ತಾರೆ. ಹೀಗಿರ್ಬೇಕಾದ್ರೆ ಒಂದ್ಸತಿ ಅಶ್ವಿನಿ ದೇವತೆಗಳು ಅಲ್ಲಿಗೆ ಬರ್ತಾರೆ. ಬಂದಾಗ ಸುಮ್ಮನೆ ಓಡಾಡ್ಕೊಂಡು ಆ ಅಶ್ವಿನಿ ದೇವತೆಗಳು ಈ ಸುಕನ್ಯನ ನೀರ್ ತರ್ತಾ ಇರ್ತಾಳೆ, ನೋಡ್ತಾರೆ. ನೋಡಿದಾಗ ಅವ್ರಿಗೆ ತುಂಬಾ ಆಸೆ ಆಗುತ್ತೆ, ಅವ್ರು ತುಂಬಾ ಚೆಲುವೆಯಾಗಿರ್ತಾರೆ. ಅವರು ಅವಳನ್ನ ಹಿಂಬಾಲಿಸ್ಕೊಂಡು ಹೋಗ್ತಾರೆ, ಯಾರು ಏನು ಅಂತೆಲ್ಲ ತಿಳ್ಕೊಂಡು. ಅವ್ರು ಹೇಳ್ತಾರೆ, ಇಂಥ ಮುದಿಯನ್ ಜೊತೆ ಸಂಸಾರ ಮಾಡ್ತಾ ಇದೀಯಾ, ಅವನನ್ನ ಬಿಟ್ಬಿಡು, ನಮ್ ಜೊತೆ ಬಾ. ಅವರು ಚಿರಕುಮಾರರು, ಅಶ್ವಿನಿ ದೇವತೆಗಳು ಬಹಳ ಸುಂದರರಾಗಿರ್ತಾರೆ. ಅಂತ ನನ್ ಜೊತೆ ಸಂಸಾರ ಮಾಡು ಬಾ ಅಂತಂದಾಗ ಅವಳು ಅದೆಲ್ಲ ಒಪ್ಪೋದಿಲ್ಲ. ಇಲ್ಲ ಇಲ್ಲ, ನಮ್ ತಂದೆ ಧರ್ಮದಿಂದ ನನ್ನನ್ನ ಇವನಿಗೆ ಧಾರೆ ಕೊಟ್ಟಿದ್ದಾನೆ, ನಾನು ಇವನ್ ಜೊತೆ ಬದುಕ್ಬೇಕಾದ್ರೆ ಧರ್ಮ ಅಂತ ಹೇಳಿ ಮನೆಗೆ ಬಂದು ಚವನ ಮಹರ್ಷಿಗಳಿಗೆ ಈ ವಿಷಯನ ಹೇಳ್ತಾರೆ. ಹೇಳಿದಾಗ ಚವನರಿಗೆ ಗೊತ್ತಾಗುತ್ತೆ, ಅಶ್ವಿನಿ ದೇವತೆಗಳ ಹತ್ರ ಒಂದು ವೈದ್ಯಕೀಯದ ಮಂತ್ರದಂಡ ಇದೆ, ಇವರು ಮನಸ್ಸು ಮಾಡಿದ್ರೆ ನನ್ನ ಮುಪ್ಪನ್ನ ಹೋಗ್ಲಾಡಿಸ್ಬೋದು ಅಂತ ಹೇಳಿ, ಮರುದಿನ ನೀ ಅವನನ್ನ ಭೇಟಿ ಮಾಡಿದ್ರೆ ನೀನ್ ಕೇಳು ಅವ್ರನ್ನ, ಈ ತರ ನಿಮಗೆ ನಮ್ಮ ನನ್ನ ಗಂಡನಿಗೆ ಮುಪ್ಪಿರ್ಬೋದು, ಆದ್ರೆ ನಿಮಗೆ ಯಜ್ಞದಲ್ಲಿ ಸೋಮಪಾನವನ್ನ ಹವಿರ್ಭಾಗವನ್ನ ಕೊಡಿಸೋವಂತಹ ಶಕ್ತಿ ನನ್ನ ಗಂಡನಿಗಿದೆ ಅಂತ ಹೇಳುವಂತ. ಈ ಅಶ್ವಿನಿ ದೇವತೆಗಳಿಗೆ ಯಜ್ಞದಲ್ಲಿ ಸೋಮದ ಭಾಗ ಕೊಡ್ತಾ ಇರಲ್ಲ. ಯಾಕೆ ಅಂದ್ರೆ ಅವರು ವೈದ್ಯರಾಗಿರ್ತಾರೆ, ದೇವತೆಗಳಿಗಿಂತ ಹೆಚ್ಚಾಗಿ ಭೂಲೋಕದಲ್ಲೇ ಓಡಾಡ್ಕೊಂಡು ಭೂಲೋಕದಲ್ಲಿ ಯಾರ್ಯಾರಿಗೆ ಏನೇನ್ ಬೇಕೋ ಸಹಾಯ ಮಾಡ್ತಿರ್ತಾರೆ. ಹಾಗಾಗಿ ಅವರಿಗೆ ನಿಮ್ಗೆ ಪಾವಿತ್ರ್ಯ ಕಡಿಮೆ, ತುಂಬಾ ಭೂಲೋಕದ ಸಂಪರ್ಕ ಜಾಸ್ತಿ, ಹಾಗಾಗಿ ನಿಮ್ಗೆ ದೇವತಾ ಗುಣವೇ ಕಡಿಮೆ, ನಿಮ್ಗೆ ಯಜ್ಞದಲ್ಲಿ ಹವಿರ್ಭಾಗ ಇಲ್ಲ, ಸೋಮದ ಭಾಗ ಇಲ್ಲ ಅಂತ ಅವ್ರಿಗೆ ನಿರಾಕರಣೆ ಮಾಡ್ಬಿಟ್ಟಿರ್ತಾರೆ, ಅವ್ರನ್ನ ಹೊರಗಿಟ್ಬಿಟ್ಟಿರ್ತಾರೆ. ಅಶ್ವಿನಿ ದೇವತೆಗಳು ಅದಕ್ಕಾಗಿ ಒದ್ದಾಡ್ತಿರ್ತಾರೆ. ಯಾವಾಗ ಚವನ ಋಷಿಗಳು ಹೇಳ್ತಾರೋ ಅವರು ಒಪ್ಕೊಂಡ್ ಬರ್ತಾರೆ. ಬಂದ್ಬಿಟ್ಟು ಅವರು ನಿನ್ನ ಮುಪ್ಪನ್ನ ನಾವು ನಿವಾರಿಸ್ತೀವಿ ಅಂತ ಹೇಳ್ತಾರೆ. ಹೇಳಿದಾಗ ಆದ್ರೆ ಅವ್ರಿಗೆ ಮನಸ್ಸಿನಲ್ಲಿ ಮಾತ್ರ ಸುಕನ್ಯನ್ ಹೇಗಾದ್ರೂ ಪಡ್ಕೋಬೇಕು ಅಂತ ಇರುತ್ತೆ, ಆ ಆಸೆ ಮಾತ್ರ ಇರುತ್ತೆ. ಅದಕ್ಕೆ ಅವ್ರೇನ್ ಹೇಳ್ತಾರೆ, ನೋಡು ನಾನು ಮೂರು ಜನನು ಈ ಒಂದು ಸರೋವರ ಇದೆ, ಅದರಲ್ಲಿ ಮುಳುಗಿ ಏಳೋಣ, ಎದ್ದಾಗ ನಿನ್ನ ಗಂಡ ಅವನಿಗೆ ಮುಪ್ಪು ಹೋಗಿ ಅವನು ಯುವಕ ಆಗಿರ್ತಾನೆ, ನಮ್ ತರನೇ ಇರ್ತಾನೆ ಅವನು. ನೀನು ಮೂರು ಜನದಲ್ಲಿ ನಿನ್ನ ಗಂಡನನ್ನ ಹುಡುಕೊಂಡ್ರೆ ನಿನಗೆ ಅವನು ಸಿಗ್ತಾನೆ ಅಂತ. ಎಂತ ವಿಷಮ ಪರೀಕ್ಷೆ ನೋಡಿ ಇದು. ಇವ್ರಿಗೆ ಗೊತ್ತಾಗತ್ತೆ, ಚವನರಿಗೆ ಗೊತ್ತಾಗತ್ತೆ. ಆಗ ಚವನರು ಸುಕನ್ಯೆಗೆ ಒಂದು ಗುಟ್ಟು ಹೇಳ್ಕೊಡ್ತಾರೆ, ತನ್ನನ್ನ ಹೇಗೆ ಗುರುತಿಸ್ಬೋದು ಅಂತ. ಅಶ್ವಿನಿ ದೇವತೆಗಳಿಗೆ ಅದು ಗೊತ್ತಾಗ್ಲಿಲ್ಲ. ಮೂರು ಜನರು ಅಲ್ಲೇ ಇದ್ದಂತ ಒಂದು ಸರೋವರದಲ್ಲಿ ಮುಳುಗಿ ಹೇಳ್ತಾರೆ. ಎದ್ದಾಗ ಮೂರು ಜನ ಯುವಕರಾಗಿರ್ತಾರೆ, ಅಶ್ವಿನಿ ದೇವತೆಗಳಷ್ಟೇ ಸುಂದರರಾಗಿರ್ತಾರೆ. ಸುಕನ್ಯೆ ಗೊತ್ತಿದ್ರಿಂದ ಅವರನ್ನೇ ಆಯ್ಕೆ ಮಾಡ್ಕೊಳ್ತಾರೆ. ಆಗ ಸಂತೋಷದಿಂದ ಚವನ ಮಹರ್ಷಿಗಳು ಅವ್ರ ಜೊತೆ ಸಂಸಾರ ಮಾಡ್ತಾರೆ. ಅಶ್ವಿನಿ ಕುಮಾರರು ಆಮೇಲೆ ಆತರ ಮುಂದೆ ಏನು ತೊಂದರೆ ಮಾಡೋದಿಲ್ಲ. ಆದ್ರೆ ಚವನರು ಮಾತ್ರ ಇವರ ಒಂದು ಈ ದುಷ್ಟವಾದ ಆಲೋಚನೆ ಬಯಕೆ ಗೊತ್ತಿದ್ರುವೆ ತಮ್ಮ ಈ ಮುಪ್ಪನ್ನ ಕಳೆದು ಸಂಸಾರಕ್ಕೆ ಒಂದು ಸರಿಯಾದಂತ ಇದನ್ನ ಕೊಟ್ಟ ಅಲ್ವಾ, ಯೋಗ್ಯತೆಯನ್ನ ಕೊಟ್ರಲ್ಲ ಅನ್ನೋ ದೃಷ್ಟಿಯಿಂದ ತಾವು ಮಾತು ಕೊಟ್ಟಾಗೆ ಅವರಿಗೆ ಸೋಮಪಾನದ ಒಂದು ಗುಟ್ಟನ್ನು ಕೂಡ ಹೇಳ್ಕೊಳ್ತಾರೆ. ಹೇಗೆ ದಧೀಚಿ ಮಹರ್ಷಿಗಳ ಹತ್ರ ಹೋಗಿ ತಿಳ್ಕೊಂಡ್ ಬಾ, ಯಜ್ಞದಲ್ಲಿ ಯಜ್ಞವೇ ಹಾಳಾಗೋಗಿದೆ, ಅದರ ತಲೆ ಒಡೆದೋಗಿದೆ, ಅದನ್ನ ಸರಿ ಮಾಡು ಅಂತೆಲ್ಲ ಹೇಳಿ ಕಳಿಸ್ತಾರೆ. ಮುಂದೆ ಅಶ್ವಿನಿ ದೇವತೆಗಳಿಗೆ ಮೊದಲ ಸೋಮಪಾನ ಸಿಗೋದು ಈ ಶರ್ಯಾತಿ ಮಹಾರಾಜ ಮಾಡೋ ಯಾಗದಿಂದಲೇ ಅಂತ ಹೇಳಿ ಮುಂದಿನ ಕಥೆಗಳು ಹೇಳುತ್ತವೆ. ಹೀಗೆ ಸುಕನ್ಯೆ ತನ್ನ ಒಂದು ಗಟ್ಟಿತನದಿಂದ, ತನ್ನ ಒಂದು ಸದ್ಗುಣದಿಂದ, ತನ್ನ ಬಹುಜನರ ಹಿತಕ್ಕಾಗಿ, ತನ್ನ ತಂದೆ ಅವನಿಗೆ ಕೆಟ್ಟ ಹೆಸರು ಬರಬಾರ್ದು, ಮಗಳಿಗಾಗಿ ತನ್ನ ಪ್ರಜೆಗಳನ್ನ ಅವನು ಸರಿಯಾಗಿ ನಡೆಸ್ಕೊಳ್ಳಿಲ್ಲ, ಅವರಿಗೆ ಅನುಕೂಲ ಮಾಡ್ಕೊಡ್ಲಿಲ್ಲ ಅಂತ ಬರಬಾರ್ದು ಅನ್ನೋದಕ್ಕಾಗಿ ಅವಳು ಮುದುಕರಾಗಿದ್ರು ಚವನ ಮಹರ್ಷಿಗಳನ್ನ ಮದುವೆ ಮಾಡ್ಕೊಂಡು ಆಮೇಲೆ ಒಳ್ಳೆಯ ಒಂದು ಫಲವನ್ನ ಪಡೀತಾಳೆ ಅನ್ನೋದನ್ನ ನಾವು ಈ ಕಥೆಯಲ್ಲಿ ನೋಡ್ಬೋದು. ಇಷ್ಟು ಇವತ್ತಿನ ಇದು.
ಎರಡು ಕಥೆಗಳನ್ನ ಇವತ್ತು ಹೇಳಕ್ಕೆ ಆಯಿತು. ಈ ಸುಕನ್ಯೆಯ ಕಥೆ ಕೂಡ ವಿಶೇಷವಾಗಿದೆ. ಹೀಗೆ ಒಂದು 6-7 ಜನ, 5 3 2 5 2 7 ಜನ ವೇದಕಾಲದ ನಾರಿಯರ ವಿಶೇಷತೆಯನ್ನ ನಾವು ಇಲ್ಲಿ ಕಂಡಿದ್ದಾಯ್ತು. ತಾವೆಲ್ಲರೂ ಕೂಡ ಮಳೆ ಬಂದ್ರು ಇವತ್ತು ಇಷ್ಟು ಜನ ಬಂದು ಕೇಳಿದ್ದೀರಾ, ಬಹಳ ಸಂತೋಷ ಆಯ್ತು. ಮುಂದೆ ಅವಕಾಶ ಸಿಕ್ಕಾಗ ಇದನ್ನೇ ವಿಸ್ತರಿಸ್ಬೇಕು ಅಂದ್ರೆ ವಿಸ್ತರಿಸೋಣ, ಅಥವಾ ಬೇರೆ ಇನ್ಯಾವ್ದಾದ್ರು ಒಂದು ವಿಷಯ ತಗೊಂಡು ಮಾತಾಡೋಣ ಅಂತ ಹೇಳ್ತಾ ಇವತ್ತಿನ ಒಂದು ಉಪನ್ಯಾಸವನ್ನು ನಾನು.
ಎಷ್ಟಿದೆ ಅನ್ನೋದನ್ನು ಭಾಳ ಚೆನ್ನಾಗಿ ವಿವರಿಸಿದ್ರು. ನಾರಿ ಬರೀ ಅಡುಗೆ ಮಾಡ್ಕೊಂಡಿರೋದೇ ಅಲ್ಲ, ಅವಳು ಬಹಳ ಒಳ್ಳೆ ಯೋಧ ಅನ್ನೋದು ಸಿಟ್ಟಿನ ಇದೆ. ಆಮೇಲೆ ಪ್ರತಿಯೊಂದಕ್ಕೂ ಏನಾದರೂ ಅವಳು ಎಷ್ಟು ಸಾಧನೆ ಮಾಡಿದ್ದಾಳೆ, ಎಲ್ಲ ಥರ ಆ ಸಾಧನೆಗಳಿಂದ ಬಹಳ ಚೆನ್ನಾಗಿ ಇದು ಮಾಡಿದ್ರು. ಅದಕ್ಕೆ ನಮ್ಮ ತಂಡದ ಪರವಾಗಿ ಗೌರವ.